ರಾಯಚೂರಿನಲ್ಲಿ ನಡೆದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹದಿನೇಳನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಜೀವಿ ಮತ್ತು ಪರಿಸರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಶ್ರೀನಿವಾಸಲು ಇಂದು ಚಾಲನೆ ನೀಡಿದರು. ಈ ವೇಳೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ, ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿ ಡಾಕ್ಟರ್ ಬಿವಿ ಪಾಟೀಲ್, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ನಿವೃತ್ತ ಡೀನ್ ಡಾಕ್ಟರ್ ಸಿವಿ ಪಾಟೀಲ್, ಆಡಳಿತ ಮಂಡಳಿ ಸದಸ್ಯರಾದ ಮಲ್ಲಿಕಾರ್ಜುನ ಡಿ, ಮಲ್ಲೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಕೃಷಿಯಲ್ಲಿ ಸಾಧನೆ ಮಾಡಿದ ಮಸ್ಕಿ ತಾಲೂಕಿನ ಗುಡಿಹಾಳ ಗ್ರಾಮದ ರೈತ ಶಿವಕುಮಾರ್ ಪಾಟೀಲ್ ಅವರಿಗೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಎರಡ್ ಸಾವಿರದ ಇಪ್ಪತ್ತೈದರ ಕೃಷಿ ರತ್ನ ಪ್ರಶಸ್ತಿ ಹಾಗೂ ಚಿನ್ನದ ಪದಕ ಬಹುಮಾನ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಬಳಿಕ ಡಾಕ್ಟರ್ ಶ್ರೀನಿವಾಸಲು ಯುವಕರು ಕೃಷಿ ಕ್ಷೇತ್ರ ಮತ್ತು ಸಮಾಜದ ಪ್ರಗತಿಗೆ ಉತ್ತಮ ಕೊಡುಗೆ ನೀಡಬೇಕು, ಕೃಷಿ ವಿಜ್ಞಾನ, ಕೃಷಿ ಕೌಶಲ್ಯದ ಸೇವಾ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದರು.
For your talent, but for your fight. That day, as a young boy, I lived one truth of life. ಏನಂದ್ರೆ, ನಾವು ಪ್ರಯತ್ನ ಪಟ್ಟರೆ universe conspires to make things happen for you if your effort is true.
Doctor M Hanumanthappa ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ರೈತರ ಏಳಿಗೆಗೆ ಇದುವರೆಗೆ ಐವತ್ತೈದು ಹೊಸ ತಳಿಗಳು ಹಾಗೂ ಐನೂರು ತಂತ್ರಜ್ಞಾನಗಳನ್ನು ಬಿಡುಗಡೆಗೊಳಿಸಲಾಗಿದೆ. ವಿಶ್ವವಿದ್ಯಾಲಯ ಆವಿಷ್ಕರಿಸಿದ ತಂತ್ರಜ್ಞಾನ ಇತರೆ ರಾಜ್ಯಗಳಿಗೆ ಪಸರಿಸಿರುವುದು ಹೆಮ್ಮೆಯ ಸಂಗತಿ ಎಂದು ತಿಳಿಸಿದರು.
ಸಾವಿರ ಕ್ವಿಂಟಾಲ್ ಬೀಜನ ಮಾಡಿದ್ವಿ. ಈ ಸರಿ ಹದಿನೇಳು ಸಾವಿರ ಕ್ವಿಂಟಾಲ್ ಬೀಜ ಉತ್ಪಾದನೆ ಮಾಡಿ ರೈತರಿಗೆ ಮಾನ ಒಂದು, ಯಾಕಂದರೆ ಒಂದು ಕ್ವಾಲಿಟಿ ಸೀಡ್ ಪ್ರೊಡಕ್ಷನ್ ಭಾರಿ ಇಂಪಾರ್ಟೆಂಟು. ಈ ರೀತಿ ನಾವು ಕ್ವಾಲಿಟಿ ಸೀಡ್ ಪ್ರೊಡಕ್ಷನ್ ಮಾಡ್ತಿದ್ವಿ.
ಮಲ್ಲಿಕಾರ್ಜುನ ಡಿ ರೈತರು ಹಾಗೂ ಕೃಷಿ ಕುರಿತು ವಿಶ್ವವಿದ್ಯಾಲಯದಿಂದ ನಡೆಯುತ್ತಿರುವ ಅಧ್ಯಯನ ಸಂಶೋಧನೆಗಳು ರೈತರಿಗೆ ತಲುಪುವಂತಾಗಬೇಕು ಎಂದರು.
ನಂದು ಈ ಸಂಕಲ್ಪ, ನನ್ನ ಮನಃಶಾಂತಿಗೋಸ್ಕರ ಏನು ಮಾಡ್ತೀನಲ್ಲ ಅದು ನನ್ನ ಇಂಡಸ್ಟ್ರಿ. ನನಗೆ ಯಾವುದೇ ನೂರಾರು ಎಕರೆ ಜಾಗ ಬೇಕಾಗಿಲ್ಲ. ನಂದು ಇಂಡಸ್ಟ್ರಿ ಯಾರಿಗೂ ಹಾರ್ಮ್ ಮಾಡಲ್ಲ, ರೈತರಿಗೆ ಒಳ್ಳೇದೇ ಮಾಡ್ತದ ಹೊರತಾಗಿ ಹಾರ್ಮ್ ಮಾಡಲ್ಲ. ಆಮೇಲೆ ನನಗೆ ಇಂಡಸ್ಟ್ರಿ ಕಟ್ಟಬೇಕಷ್ಟೇ, ಅದರಿಂದ ಲಕ್ಷಾಂತರ ದುಡ್ಡು ಕೊಟ್ಟು ಕಟ್ಟಬೇಕು, ಕೋಟ್ಯಾಂತರ ದುಡ್ಡು ಮಾಡ್ಬೇಕು ಅನ್ನೋದಿಲ್ಲ. ನಂದೇನು ಉದ್ದೇಶ, ನಾನು ಎಂಟರ್ಪ್ರಿನರ್ ಆಗಬೇಕು.
ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಡಾಕ್ಟರ್ ಗುರುರಾಜ ಸುಂಕದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಅಭಿವೃದ್ಧಿ ಕುರಿತು ವರದಿ ಮಂಡಿಸಿದರು.
ದೇಶದ ಪ್ರತಿಷ್ಠಿತ ಸಂಸ್ಥೆಗಳಾದ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ, Indian Institute of Technology New Delhi, Indian Institute of Technology Mumbai, Indian Institute of Technology Kharagpur, Indian Institute of Technology Jaipur ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಭೋಪಾಲ್ಗಳಲ್ಲಿ ಪ್ರವೇಶ ಪಡೆದು ಹೆಚ್ಚಿನ ವ್ಯಾಸಂಗಕ್ಕಾಗಿ ಹೋಗಿದ್ದಾರೆ.
ಪ್ರಶಸ್ತಿ ವಿಜೇತ ಶಿವಕುಮಾರ್ ಪಾಟೀಲ್ ತಮ್ಮ ಸಾಧನೆ ಹಾಗೂ ಅದರ ಹಿಂದಿನ ಶ್ರಮ, ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾಗುತ್ತಿರುವ ಕೃಷಿ ಬದಲಾವಣೆ ಕುರಿತು ತಮ್ಮ ಅನುಭವ ಹಂಚಿಕೊಂಡರು.
ವಿಜ್ಞಾನದ ಆವಿಷ್ಕಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಪಡೆದುಕೊಳ್ತಾ ಹೋಗ್ತಾರೆ, ಅದು ಸುಗಮವಾಗುತ್ತೆ. ವಿಜ್ಞಾನದ ತಾಂತ್ರಿಕತೆ ಆಗಿರ್ಬೋದು, ವಿಜ್ಞಾನದ ವಿಷಯಗಳಾಗಿರ್ಬೋದು, ನಾನು ಏನನ್ನ ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ಮಾಡಿಕೊಳ್ಳಬಹುದು ಅನ್ನುವುದನ್ನು ತಿಳಿದುಕೊಂಡು ಮಾಡ್ತಾ ಹೋದಾಗ ಅದು ಸುಲಭ ಆಗಲಿಕ್ಕೆ ಸಾಧ್ಯ ಆಗ್ತದೆ.